ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru.
ಏನದು ಯಾಕೆ? ಈಗ ರಾಜಣ್ಣನ ಮಗ ಮೊದಲು ಪೆನ್ಡ್ರೈವ್ ಅಂದರು, ಆಮೇಲೆ ಸುಪಾರಿ ಕೊಟ್ಟರು 70 ಲಕ್ಷಕ್ಕೆ ಅಂತ. ನವಂಬರ್ನಲ್ಲಾದಂಥ ಘಟನೆ ಅವರೇ ಹೇಳೋ ಪ್ರಕಾರ ಮಾರ್ಚ್ ತಿಂಗಳವರೆಗೆ ಯಾತಕ್ಕೆ ಆ ಘಟನೆಯನ್ನು ಮುಚ್ಚಿಟ್ಟಿದ್ರು? ನವಂಬರಲ್ಲಾದಂಥ ಒಂದು ಪ್ರಕರಣ ಇವ್ರು ಯಾರು ಕೊಡಿದ್ರು? ಅವ್ರು ಯಾರಿಗೆ ಸಪಾರಿ ಕೊಟ್ಟರು? ಸುಪಾರಿನೋ ಸಪಾರಿನೋ ಅದು ಇದೆಲ್ಲ ದೊಡ್ಡ ಇತಿಹಾಸ. ಅದಕ್ಕೆ ಹೇಳಿದ್ದು ಒಂದು ಪ್ಯಾನ್ ಇಂಡಿಯಾ ಮೂವಿ ಮಾಡ್ಬೋದು.
ಸರ್, ಈಗ ಮೈಸೂರಲ್ಲಿ ಸರ್ ಬಿಜೆಪಿಯಿಂದ ಜನಾಕ್ರೋಶ ಇದು ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ ಸರ್. ಬಟ್ ಜೆಡಿಎಸ್ ಅಂತರ ಕಾಯ್ಕೊಳ್ತಾ ಇದೆ ಸರ್.
ಇಲ್ಲಿ ಎರಡೂ ಪಕ್ಷಗಳು ಅಂತರ ಕಾಯ್ತಾ ಇದ್ದೀವಿ ಅನ್ನೋ ಪ್ರಶ್ನೆ ಇಲ್ಲ. ಈಗ ಅವರ ಪಕ್ಷವು ಅವರ ಕಾರ್ಯಕರ್ತರನ್ನ ನಾವು ಹುಮ್ಮಿಸ್ತಾ ಇರೋದಕ್ಕೆ ಅವರು ಇವತ್ತು ಹೋರಾಟ ಮಾಡಬೇಕು. ಅದಕ್ಕೆ ಅವರು ಈ ಹೋರಾಟದಲ್ಲಿ ಬೇರೆಯಾಗಿ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷವನ್ನು ನಾವು ಸಂಘಟನೆ ಮಾಡಬೇಕು. ನಾವು ಸಹ ಬೇರೆ ರೀತಿಯಲ್ಲೇ ಈ ರಾಜ್ಯದ ಹಲವಾರು ಅತಿಕ್ರಮಣ ಅಕ್ರಮಗಳೇನಾಗಿದೆ ನಮ್ಮ ಪಕ್ಷವು ಪ್ರಾರಂಭ ಮಾಡ್ತೀವಿ. ಹಾಗಂತ ಯಾರೂ ಅನುಮಾನ ಪಡೋದು ಬೇಡ. ಮೈತ್ರಿಗೆ ಧಕ್ಕೆ ಇಲ್ಲ. ನಮ್ಮ ನಮ್ಮ ಪಕ್ಷಗಳನ್ನು ಬೆಳೆಸಬೇಕಲ್ಲ, ಅದಕ್ಕೆ ಇವತ್ತು ಈ ರೀತಿಯ ಒಂದು ಪ್ರತಿಭಟನಾ ರ್ಯಾಲಿಗಳು ನಡೀತದೆ.
ಬಿಜೆಪಿ ನಾಯಕರು ಹೇಳ್ತಿದ್ದಾರೆ ಸರ್, ಈಗ ಮೊನ್ನೆ ಅಶೋಕ್ ಅವರು ಹೇಳಿದ್ರು, ಇವತ್ತು ಸದಾನಂದ ಗೌಡರು ಹೇಳ್ತಿದ್ದಾರೆ ಸರ್, ಶೀಘ್ರ ಸಮನ್ವಯತೆ ಬೇಕು ಅಂತ ಹೇಳಿದ್ದಾರೆ ಸರ್.
ಇಲ್ಲ, ಸಮನ್ವಯತೆ ಬೇಕು, ನಾನಿಲ್ಲ ಅಂತ ಹೇಳಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಏಕೆಂದರೆ ಇನ್ನೂ ಹೊಸ ಅಧ್ಯಕ್ಷರು ಡೆಲ್ಲಿಲೂ ಬರಬೇಕು, ಇಲ್ಲೂ ತೀರ್ಮಾನ ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ. ಇದೆಲ್ಲ ಆದಮೇಲೆ ಸಮನ್ವಯದ ಕೊರತೆ ಏನಿದೆ ಸರಿಪಡಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಕೂತು ಚರ್ಚೆ ಮಾಡ್ತೀವಿ.
ಸರ್, ಈಗ ಬಿಡದಿ ಪೆಟ್ರೋಲ್ ಡೀಸೆಲ್ ದರ
ಸರ್ ಸರ್, ರಾಜ್ಯ ಸರ್ಕಾರ
ಹಾಂ,
ಏರಿಕೆ ಮಾಡಿದ್ರೆ
ರಾಜ್ಯ ಸರ್ಕಾರ ಮೊನ್ನೆ ಅಷ್ಟೇ ಡೀಸೆಲ್ ದರನ 2 ರೂಪಾಯಿ ಜಾಸ್ತಿ ಮಾಡಿದೆ ಸರ್. ಕೇಂದ್ರ ಸರ್ಕಾರ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ 2 ರೂಪಾಯಿ ದರ ಜಾಸ್ತಿ ಮಾಡಿದೆ
ಮಧ್ಯರಾತ್ರಿಯಲ್ಲಿ
ಅಬಕಾರಿ ಸುಂಕ ಹೆಚ್ಚಳ ಮಾಡಿದ್ದಾರೆ ಸರ್ 2 ರೂಪಾಯಿ ಕೇಂದ್ರ ಸರ್ಕಾರ
ಯಾರು ಯಾವತ್ತಿವತ್ತು ನಾನು ಈ ಬೆಲೆ ಏರಿಕೆ ಬಗ್ಗೆ ಬರೆದ ಯಾವುದೇ ವಿಷಯದಲ್ಲಿ ಇಲ್ಲಿವರೆಗೆ ನಾನು ಯಾರನ್ನೂ ಅಟ್ಯಾಕ್ ಮಾಡಿಲ್ಲ, ಅದರ ಬಗ್ಗೆ ಪ್ರತಿಭಟನೆಯೂ ಮಾಡಿಲ್ಲ ಬೆಲೆ ಏರಿಕೆ ವಿಷಯದಲ್ಲಿ.
ಕೇಂದ್ರ ಸರ್ಕಾರ ಇವತ್ತು. ಹೌದು ಸರ್.
ಆದರೂ ಒಂದು ದುಃಖಕರವಾದಂಥ ವಿಷಯ, ಇವರು ಕೇಂದ್ರ ಸರ್ಕಾರದ ಮೇಲೆ ಹೇಳೋದು, ಅವರು ಈ ರಾಜ್ಯದ ಸರ್ಕಾರದ ಮೇಲೆ ಹೇಳೋದು. ಇದನ್ನು ಜನ ತೀರ್ಮಾನ ಮಾಡಿ ಯಾವ್ಯಾವ ಕಾರಣಕ್ಕೆ ಈ ರೀತಿಯ ತೆರಿಗೆಯನ್ನು ಏರಿಕೆ ಮಾಡ್ತಾ ಇದ್ದಾರೆ, ಆ ತೆರಿಗೆಯಿಂದ ಬರ್ತಕ್ಕಂಥ ಹಣ ಯಾವ ರೀತಿ ಅದನ್ನು ಸದ್ಬಳಕೆ ಮಾಡಿ ಯಾವ ತೆರಿಗೆ ಕಟ್ತಕ್ಕಂಥ ಜನರ ಬದುಕನ್ನು ಕಟ್ತಾ ಇದ್ದಾರೆ, ಅದನ್ನು ಇವತ್ತು ಜನಗಳ ಮುಂದೆ ಇಡಬೇಕು ನನ್ನ ಅಭಿಪ್ರಾಯದಲ್ಲಿ.
ಸರ್, ಬಿಜೆಪಿ ಬೆಲೆ ಏರಿಕೆ ವಿಚಾರವಾಗಿ ಪ್ರತಿಭಟನೆ ಮಾಡ್ತಿತ್ತು ಸರ್. ಈಗ ಅವ್ರದೇ ಸರ್ಕಾರ ಜಾಸ್ತಿ ಮಾಡಿದೆ.
ನಾ ಅವ್ರನ್ನ ಕೇಳಬೇಕು, ನನ್ನ ಕೇಳಿದ್ರಾಗುತ್ತಾ?
ನೀವು ದೋಸ್ತಿಗಳಲ್ಲ ಸರ್.
ನಾ ಇರ್ಬೋದು.
ಕೇಂದ್ರ ಸರ್ಕಾರದ.
ಹಾಂ, ಏನು ಹೇಳಿ?
ನಾನು ನೋಡಿ 2 ಬಾರಿ ಮುಖ್ಯಮಂತ್ರಿ ಆದಾಗಲೂ ಹಲವಾರು ಜನಪರವಾದಂಥ ಯೋಜನೆಗಳನ್ನು ತಂದೆ. 100 ರೂಪಾಯಿ ಇದ್ದಂಥ ವಿಧವಾ ವೇತನ, ಅಂಗವಿಕಲರ ವೇತನ 400 ರೂಪಾಯಿಗೆ ಏರಿಕೆ ಮಾಡಿದೆ. ಅವತ್ತು ಸಹ ಮೊದಲನೇ ಅವಧಿನಲ್ಲೂ 2,500 ರೈತರು ಸಾಲ ಮನ್ನಾ ಮಾಡಿದೆ. ಕಬ್ಬು ಬೆಳೆದಂಥ ರೈತರು ಮಾರಾಟ ಮಾಡೋಕ್ಕಾಗಿರಲಿಲ್ಲ. 25,000 ಎಕರೆಗೆ ಕಬ್ಬಿಗೆ ನಾನು ಸಹಾಯಧನ ಕೊಟ್ಟೆ. ಟೊಮೊಟೊ ಬೆಳೆಗಾರ ಸಮಸ್ಯೆ ಆದಾಗ ಇಮ್ಮಿಡಿಯೇಟಾಗಿ ನೆರವು ಕೊಟ್ಟಿದ್ದೀನಿ ನಾನು. ಅದಕ್ಕೋಸ್ಕರಲೇ ನಾಡಿನ ಜನತೆಗೆ ಹೇಳ್ತಾ ಇದ್ದೇನೆ, ನೀವು ಮುಂದಿನ ದಿನಗಳಲ್ಲಿ ಈ ರಾಜ್ಯವನ್ನು ಉಳಿಸ್ತಕ್ಕಂಥವ್ರು. ನಾನು ಬರೀ ರೈತರ ಬಗ್ಗೆ ಇದ್ದೀನಿ ಅಂತ ತಿಳ್ಕೊಬೇಡಿ. ರೈತ ನನ್ನ ಮೊದಲನೇ ಆದ್ಯತೆ. ಆದರೆ ಬಡತನ ಅಂತಕ್ಕಂಥದ್ದು ಏನಿದೆ ಪ್ರತಿನಿತ್ಯ ನೋಡ್ತೀನಿ. ಇವತ್ತು ಜನರ ಬದುಕನ್ನು ಕಟ್ಟಬೇಕು. ಇಲ್ಲಿ 2,000 ರೂಪಾಯಿ ಕೊಟ್ಟ ತಕ್ಷಣ ಬೆನ್ನು ತಟ್ಕೊಂಡ್ರಾಗಲ್ಲ. ಯಾವ ರೀತಿ ಬದುಕಿದೆ ನೋಡಿ. ನಾನು ಮೊನ್ನೆ ಮೊನ್ನೆ ಹೇಳಿದೆ ನಾನು ಬೆಂಗಳೂರಿನ ಮಾಧ್ಯಮ ಸ್ನೇಹಿತರ ಮುಂದೆ, ತಲಾವಾರು ಆದಾಯ ಹೇಳ್ತಾರೆ. ಮಂಡ್ಯದಲ್ಲಿ ಇಷ್ಟಿದೆ ತಲೆವಾರು ಆದಾಯ, ಬೆಂಗಳೂರಿನಲ್ಲಿ 7.5 ಲಕ್ಷ ಇದೆ, ಮಂಡ್ಯದಲ್ಲಿ 3 ಲಕ್ಷ ಇದೆ, ಕಲಬುರಗಿಲಿ 2 ಲಕ್ಷ ಇದೆ, ಇದೆಲ್ಲ ಹೇಳ್ತಾರಲ್ವ. ಬೆಂಗಳೂರು ನಗರದ ತಲೆವಾರು ಆದಾಯ 7.5 ಲಕ್ಷ ಅಂತ ಏನು ಮಾಹಿತಿ ಇಟ್ಕೊಂಡಿದ್ದಾರೆ. ಆ 7.5 ಲಕ್ಷ 1 ಕೋಟಿ 30 ಲಕ್ಷ ಜನ ಅವರಲ್ಲ, ಪ್ರತಿ ಜನರ ಆದಾಯ 7.5 ಲಕ್ಷ ಇದೆಯೋ. ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳವಲ್ಲ, ಅವ್ರ ಸಂಬಳ ಎಷ್ಟು ತಗೋತಾರೆ? ಅವ್ರ ಕಂಪ್ನೀಲಿ 200 ಕೋಟಿ 300 ಕೋಟಿ ತಿಂಗಳ ಸಂಬಳ ಅವ್ರದ್ದು. ಇಲ್ಲಿ ನನ್ನ ರೈತ ಬೆಳಗಿನ ಸಾಯಂಕಾಲದವರೆಗೆ ಬೆವರು ಸುರಿಸ್ಕೊಂಡು ಧೂಳು ತಿಂದು ಅನ್ನದಾತ ಅನ್ನದಾತ ಅನ್ನೋದು ಒಂದು ಮಾತ್ರ ಹೇಳ್ತಾರೆಲ್ಲ, ಭಾಳ ಮಾತಾಡ್ತಾರೆ. ಆ ರೈತನ ಬದುಕೇನು ಎಷ್ಟು ತಲೆವಾರ ಆದಾಯ ಹೆಚ್ಚಿಗೆ ಆಗಿದೆ. ಇವತ್ತು ಆ ರೀತಿಯ ಆದಾಯ ಪಡೆಯತಕ್ಕಂಥವ್ರನ್ನ ಈ ಪಾಪ ಅಲ್ಲೆಲ್ಲ ಗೇಟ್ ಕೀಪರ್ಗಳಾಗಿ ಯಾವುದೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕೊಂಡು ಆ ಬೆಂಗಳೂರು ನಗರದ ಅಭಿವೃದ್ಧಿ ಅಂತೇಳಿ ಯಾವ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರದ ಭೂಮಿ ಆ ಬಡ ರೈತರಿಂದ ನಾವು ಇವತ್ತು ಭೂಸ್ವಾಧೀನ ಮಾಡ್ಕೊಂಡಿದ್ದೀವಲ್ಲ, ಅವನ ಹತ್ರ ಭೂಮಿ ಕಿತ್ಕೊಂಡು ಅಲ್ಲೆಲ್ಲ ಗೇಟ್ ಕೀಪರ್ ಕೆಲಸ, ಪೆಟ್ರೋಲ್ ಒಯ್ಯೋ ಕೆಲಸ ಇದು ಕೊಟ್ಕೊಂಡಿದ್ದೀವಿ. ಒಂದು 7.5 ಲಕ್ಷ ಇದೆಯಾ ತಿಂಗಳಿಗೆ ಆದಾಯ.